ನಮಸ್ತೆ ರೈತ ಮಿತ್ರರೇ, ಈ ವಿಡಿಯೋಲ್ಲಿ ನಾನು ತೋರಿಸ್ತಿರೋದೇನಪ್ಪ ಅಂತಂದರೆ ಗೊಬ್ಬರ ಪೂರೈಕೆ ಹೇಗೆ ಮಾಡಬೇಕು ಅಂತ. ಒಂದು ಗಿಡದ ಎರಡು ಭಾಗದಲ್ಲೂ ಸುಮಾರು ಒಂದು ಒಂದು ಅರ್ಧ ಕೆ ಜಿ ಗೊಬ್ಬರ ಕೊಡಬೇಕಂತಂದರೆ ಕಾಲು ಕೆ ಜಿ ಒಂದು ಭಾಗಕ್ಕೆ, ಇನ್ನೊಂದು ಕಡೆ ಕಾಲು ಕೆ ಜಿ ಗುಂಡಿ ಮಾಡಿದೆ ನೋಡಿ. ಈ ಟೈಪಲ್ಲಿ ಗುಂಡಿಯಲ್ಲಿ ಹಾಕಬೇಕು. ಈ ಇವಾಗ ನಾವು ಏನು ಗೊಬ್ಬರದ ಮಿಶ್ರಣ ಮಾಡ್ತಿದ್ದೀವಿ, ಇದು ನಾವು ಜೂನ್ ತಿಂಗಳಲ್ಲಿ ಕೊಡಬೇಕಂದ್ರೆ, ಅಂದರೆ ಇವಾಗ ಕಾಯಿ ಸೈಜು ದಪ್ಪ ಆಗಬೇಕು, ತಿರುಳು ಜಾಸ್ತಿ ಆಗಬೇಕು, ಸಿಪ್ಪೆ ತೆಳ್ಳಗೆ ಬರಬೇಕು ಅಂತ ಇದ್ದಾಗ ಅಲ್ಲಿ ಕಾಂಬಿನೇಷನ್ ಬೇರೆದಾಗುತ್ತೆ. ನಾವು ಇವಾಗ ಅಕ್ಟೋಬರಿಂದ ಏನು ಮುಂದೆ ಕೊಡ್ತೀವಲ್ಲ ಗೊಬ್ಬರ, ನವಂಬರ್ ಡಿಸೆಂಬರಲ್ಲಿ ಅಲ್ಲಿ ಕೊಡಬೇಕಂತಂದರೆ ಅಲ್ಲೂ ನಾವು ಏನಪ್ಪ ಅಂತಂತಂದರೆ ಈ ಲಾಸ್ಟ್ ಏನು ಬೀಳಿರುತ್ತೆ ಆ ಒಂದು ಕಟಾವಕ್ಕೆ ಏನು ಹೆಲ್ಪ್ ಆಗಬೇಕು, ಮತ್ತು ನಮಗೆ ಹೊಂಬಾಳೆ ಏನು ಕಟ್ಟೋದಿರ್ತದೆ ಅದಕ್ಕೆ ಅದಕ್ಕೋಸ್ಕರನೇ ಕಾಂಬಿನೇಷನ್ ಬೇರೆದಾಗಿರ್ತದೆ. ಮತ್ತು ನಾವೇನಪ್ಪ ಅಂದರೆ ಇದು ಫೆ ಜನವರಿ ಫೆಬ್ರವರಿ ಈ ರೀಜನಲ್ಲಿ ಕೊಡೋದು, ಅಂದರೆ ಜನವರಿ ಸೀಸನಲ್ಲಿ ಕೊಡೋದೇನಿದೆಯಪ್ಪ ಅಂದರೆ ಅಲ್ಲಿ ಇವಾಗ ನಾಲ್ಕು ವರ್ಷದ ಗಿಡ ಆಗಿರಲಿ, ಅಲ್ಲಿ ಸ್ವಲ್ಪ ಪತ್ರ ಇರ್ತ ಜಾಸ್ತಿ ಆಗಬೇಕು, ಕ್ಲೋರೋಫಿಲ್ ಜಾಸ್ತಿ ಆಗಬೇಕು, ಆ ಟೈಪಲ್ಲಿ ಕಾಂಬಿನೇಷನ್ಸ್ ಬೇರೆದಾಗಿರ್ತದೆ. ಒಂದು ಟೂ ಟು ಫೋರ್ ಪ್ರೋಸೆಸ್ ಇರುತ್ತೆ. ಅದು ಡಿಪೆಂಡ್ ಅಪಾನ್ ನಾವು ಒಂದು ಸ್ಟಾರ್ಟ್ ಯಾವುದೋ ಒಂದು ಇವಾಗ ಗೊಬ್ಬರ ಪೂರೈಕೆ ಮಾಡಬೇಕಂದ್ರೆ ಯಾವುದೋ ಒಂದು ಸೀಸನಲ್ಲಿ ಸ್ಟಾರ್ಟ್ ಮಾಡಲೇಬೇಕಾಗುತ್ತೆ. ಆ ಒಂದು ಸೀಸನ್ ಮಾಡಿ ನೆಕ್ಸ್ಟ್ ಬರೋಂಥ ದಿನಗಳಲ್ಲಿ ನಾವು ಮಾಡ್ಬೋದು. ಮೊದಲಿಗೆ ಏನಪ್ಪ ಅಂತಂದರೆ ಜೂನಲ್ಲಿ ಒಂದು ಗೊಬ್ಬರ ಕೊಡೋದು, ಮತ್ತು ನವಂಬರ್ ಡಿಸೆಂಬರಲ್ಲಿ ಒಂದು ಸರಿ ಲಿಕ್ವಿಡ್ ಕೊಡೋದು, ಮತ್ತು ಇವಾಗ ಡಿಸೆಂಬರ್ ಆ ಟೈಮಲ್ಲಿ ಗೊಬ್ಬರ ಕೊಡೋದು, ಮತ್ತು ಇವಾಗ ಮಾರ್ಚ್ ಈ ಟೈಮಲ್ಲಿ ಸ್ಪ್ರೇ ಕೊಡೋದು. ಇದು ತುಂಬ ಸಿಂಪಲ್ ಆಗಿರ್ತದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನನ್ನ ಚಾನಲ್ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾರ್ವರ್ಡ್ ಮಾಡಿ ಹೇಳ್ತಾ ಮಾತು.